Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ಬ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡೋದು ಪೂರ್ತಿ ನೋಡಿ. ವಿಡಿಯೋಸ್ ಅದೇ ಪ್ಲೀಸ್ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಸಂಜೆ ರುಟೀನ್ ಯಾವ ರೀತಿ ಇರುತ್ತೆ ನಮ್ಮನೆ ಡೈಲಿ ರುಟೀನ್ ಅಂತ ಹೇಳಿ ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವಾಗಷ್ಟೇ ಅಂಗಡಿಯಿಂದ ಬಂದು ಇವಾಗ ಟೀ ಮಾಡ್ಕೊಳ್ಬೇಕು. ಸೊ ಬನ್ನಿ, ಇವಾಗ ಟೀ ಮಾಡಿ ಕುಡಿದ್ಬಿಟ್ಟು ಸೊ ಅಡುಗೆ ಏನು ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ನೋಡೋಣ. ಅಡುಗೆ ಮಾಡ್ತಾ ಇವತ್ತಿನ ಕೆಲಸನ ಸ್ಟಾರ್ಟ್ ಮಾಡ್ತಾ ನಿಮ್ಮೊಟ್ಟಿಗೆ ವಿಡಿಯೋನ ನನ್ನ ರುಟೀನ್ ಯಾವ ಥರ ಇರುತ್ತೆ ಸೊ ಅದೆಲ್ಲವೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಪಾಪು ಕ್ರೇನ್ಸಿಂದ ಏನೋ ಕಲರಿಂಗ್ ಮಾಡ್ತಾ ಇದ್ದಾನೆ. ನಿಕ್ಕರ್ ಹಾಕಿಲ್ಲ, ಬ್ಯಾಡ್ ಬಾಯ್. ಗೀಚಬಾರ್ದು, ನೀಟಾಗಿ ಕಲರ್ಸ್ ಮಾಡಬೇಕು. ಓಕೆ, ಯಾರ್ದು ಬುಕ್ಕು ಫಸ್ಟ್ ಅದು ನೋಡು.
ಅಂಜಲಿದು ಹಳೆ ಬುಕ್.
ಕೇಳ್ಬಿಟ್ಟು ಬಾ ಹೋಗು. ಮ್ಯಾಗಿ ಮಾಡೋಕೆ ಇಟ್ಟಿದ್ದೀವಿ. ಫಸ್ಟು ಮ್ಯಾಗಿ ತಿಂದು ಒಂದು ಸ್ವಲ್ಪ ಟೀ ಕುಡಿದು ಇಲ್ಲಿ ಚೇತು ಫೇಸ್ ಪ್ಯಾಕ್ ರೆಡಿ ಮಾಡ್ತಾ ಇದ್ದಾನೆ. ಅಂಜಲಿ ಕೂಡ ಫೇಸ್ ಪ್ಯಾಕ್ ಅಪ್ಲೈ ಮಾಡಿ ಕೂತಿದ್ದಾಳೆ ನೋಡಿ. ಅರಶಿನ ಇವತ್ತು ನಾನು ಸ್ವೀಟ್ ಕಾರ್ನ್ ಕಿಚಡಿ ಮಾಡ್ತಾಯಿದ್ದೀನಿ ನೋಡಿ. ಸ್ವೀಟ್ ಕಾರ್ನು ಮತ್ತು ಸ್ವಲ್ಪ ವೆಜಿಟೇಬಲ್ ಹಾಕಿದ್ದೀನಿ, ಕ್ಯಾರೆಟು ಮತ್ತು ಬೀನ್ಸು ಇದೆಲ್ಲ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಂದು ಅರ್ಧ ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಚಟ್ಪಟ ಅಂತ ಸಿಡಿಲಿ ಸಾಸಿವೆ, ಒಂದು ಚಿಟಿಕೆ ಆಗುವಷ್ಟು ಅರಶಿನ ಪುಡಿ, ಹಾಗೆ ಕಾರ್ನು ಮತ್ತು ಬೀನ್ಸು, ಕ್ಯಾರೆಟು ಇದು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಬಿಡೋಣ ಎಣ್ಣೆಯಲ್ಲಿ. ತುಪ್ಪ ಬೇಕಾದರೂ ಹಾಕೋಬೋದು. ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿದೆ. ಇವಾಗ ಇದಕ್ಕೆ ಬೆಂದಿರೋಂಥ ರೈಸ್ ಹಾಕೋತೀನಿ ನಾನು. ಸ್ವಲ್ಪ ತಕ್ಕಷ್ಟು ಉಪ್ಪು, ನೀವು ಬೇಕಂದರೆ ಒಂದು ಸ್ವಲ್ಪ ಮೆಣಸುಕಾಳು ಪುಡಿನೂ ಹಾಕೋಬೋದು. ನೀರು ಸೇರಿಸ್ಕೊತೀನಿ. ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿ ಇದು, ಹೆಲ್ದಿ ರೆಸಿಪಿ ಇದೆಲ್ಲ. ಸಿಂಪಲ್ಲು ಮತ್ತು ತುಂಬ ರುಚಿ ಇರುತ್ತೆ. ಕುದೀತಾ ಇದೆ. ಬೆಂದಿರೋಂಥ ರೈಸ್ ಹಾಕೋತೀನಿ. ನೀವು ಬೇಕಾದರೆ ಅಕ್ಕಿ ಹಾಕ್ಕೋಬೋದು. ನಾನು ಅನ್ನ ಜಾಸ್ತಿ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಅನ್ನ ಹಾಕಿದ್ದೀನಿ. ಸೊ ಇಷ್ಟು ಅನ್ನ ಸಾಕು. ಒಂದು ಇಡೀ ಆಗೋಷ್ಟು ಬೆಂದಿರೋಂಥ ರೈಸ್ ಹಾಕಿ ಕರೆಕ್ಟಾಗಿ ಒಂದು 4ರಿಂದ 5 ವಿಜಿಲ್ ಹಾಕಿಸ್ಕೋತೀನಿ ಅಷ್ಟೇ. ಸೊ ಬೆಂದಾದ್ಮೇಲೆ ತೋರಿಸ್ತೀನಿ ಯಾವ ಥರ. ಅಂದರೆ ಪಾಪ ಮಕ್ಕಳಿಗೆ ನ್ಯಾಶ್ ಮಾಡಿ ತಿನ್ನಿಸ್ಬೇಕಿದು, ಇಲ್ಲ ತಿನ್ನಲ್ಲ ನನ್ನ ಮಗ. ಸೊ ಬನ್ನಿ, ಇದನ್ನು ಫಸ್ಟು ಆಗಿಬಿಡಲಿ. ಒಂಚೂರು ತಣ್ಣಗಾದ್ಮೇಲೆ ನ್ಯಾಶ್ ಮಾಡಿ ತಿನ್ನಿಸ್ತೀನಿ ಪಾಪುಗೆ ನಾನು. ಹಾಂ, ಮತ್ತು ನೋಡಿ ಆಗಿದೆ ಕಿಚಡಿ. ನಾನು ನ್ಯಾಶ್ ಮಾಡಿದ್ದೀನಿ, ಮೊಸರು ಜೊತೆಗೆ ತಿನ್ನಿಸ್ತೀನಿ ಇವಾಗ ಪಾಪುಗೆ. ತುಂಬ ಚೆನ್ನಾಗಿದೆ. ಕಾರ್ನ್ ಎಲ್ಲ ಹಾಕಿದ್ನಲ್ಲ, ಸಖತ್ ಟೇಸ್ಟಿ ಇರುತ್ತೆ. ಸೊ ನಾವೇ ತಿಂದ್ಬಿಡ್ಬೋದು ಇದನ್ನು. ಸೊ ಬನ್ನಿ, ಪಾಪುಗೆ ತಿನ್ನಿಸ್ಬಿಡೋಣ ಇವಾಗ. ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನೀವು ಮೊಸರು ಹಾಕ್ಕೋಬೇಕು. ಬಿಸಿ ರೈಸ್ಗೆಲ್ಲ ಮೊಸರು ಹಾಕ್ಕೋಬಾರ್ದು. ಸೊ ಬನ್ನಿ, ತಿನ್ನಿಸ್ಬಿಡೋಣ.
ಸ್ವೀಟ್ ಕಾರ್ನ್ ಪಾಪುಗೆ ಫಸ್ಟ್ ಟೈಮ್ ತಿನ್ನಿಸ್ತಾ ಇದ್ದೀನಿ. ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂಥೇಳಿ ಹಂಗೂ ಅರ್ಧ ಮಾತ್ರ ಊಟ ಮಾಡ್ದೆ, ಇನ್ನು ಅರ್ಧ ಹಾಗೆ ಮಿಕ್ಕಿಸಿದ್ದ, ಬೇಡ ಸಾಕು ಅಂಥೇಳಿ. ಬರೀ ವೆಜಿಟೇಬಲ್ ಅಂದರೆ ತಿಂತಾನೆ. ಸೊ ಈ ಥರ ಸ್ವೀಟ್ ಕಾರ್ನ್ ಹಾಕಿದರೆ ತಿನ್ನಲ್ಲ. ಹಂಗೂ ಪೂರ್ತಿ ನ್ಯಾಶ್ ಮಾಡಿ ತಿನ್ನಿಸಿದ್ದೀನಿ, ಚೆನ್ನಾಗಿದೆ ಅಂತ ಹೇಳ್ದೆ. ಹಾಗೆಯೇ ಅವನಿಗೆ ತಿನ್ನಿಸ್ಬಿಟ್ಟು ಇವಾಗ ಬಟ್ಟೆಗಳೆಲ್ಲನೂ ಹರಡಿತ್ತು, ಅದನ್ನೆಲ್ಲ ಮಡಚ್ಕೊಂಡು ಈ ರೀತಿ ಜೋಡಿಸಿದ್ದೀನಿ. ಹೊಸ ಬಟ್ಟೆಗಳೆಲ್ಲನೂ ಯೂಸ್ ಮಾಡಿರೋ ದೀಪಾವಳಿಗೆ ಎಲ್ಲ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇನ್ನು ಮಿಕ್ಕಿರೋ ಡೈಲಿ ಯೂಸ್ದೆಲ್ಲ ನೀಟಾಗಿ ಈ ಥರ ಜೋಡಿಸ್ಕೊಂಡಿದ್ದೀನಿ. ಸೊ ಇವಾಗ ಹೋಗಿ ಊಟ ಮಾಡೋದು, ಇವಾಗ ನೈಟ್ ಊಟ. ಸೊ ಬನ್ನಿ ಇವಾಗ ಊಟ ಮಾಡಿಬಿಡೋಣ, ಟೈಮ್ ಆಯಿತು. ಮತ್ತು ಈ ಬ್ಲಾಗ್ಸ್ನ ನಾನು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ ಬ್ಲಾಗ್ಸ್ ಇರುತ್ತೆ. ಸೊ ಈ ಬ್ಲಾಗ್ಸ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಶನಿವಾರ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಂಗಡಿಗೆ ಬಂದು ಇವತ್ತು ಶನಿವಾರ ಅಲ್ವಾ, ಒಂದು ಸ್ವಲ್ಪ ತುಂಬ ಕೆಲಸ ಇರುತ್ತೆ, ಐಟಮ್ಸ್ಗಳೆಲ್ಲ ಬರ್ತಾ ಇರುತ್ತೆ. ನೋಡ್ಬೋದು ನೀವು ಐಟಮ್ಸ್ ಎಲ್ಲ ಯಾವ ಥರ ಬಂದಿದೆ, ಜೋಡಿಸ್ಬೇಕಾಗಿರೋದು ಅಂಥೇಳಿ. ನೋಡಿ ಇವೆಲ್ಲ ಐಟಮ್ಸ್ ಬಂದಿರೋದು. ಇದೊಂದು ಬ್ಯಾಗ್ ಇದೆ, ಸೊ ಇಲ್ಲೊಂದು ಬಾಕ್ಸ್ ಇದೆ, ಹಾಗೆ ಇಲ್ಲಿರೋವಂಥ ಬಾಕ್ಸ್ಗಳು. ಸೊ ಅವೆಲ್ಲನೂ ಕಟ್ ಮಾಡಿ ಮಾಡಿ ನಾನು ಮೇಲೆ ತಗಲಾಗಬೇಕು. ಒಂದು ಸ್ವಲ್ಪ ಒಂದು 1 ಅವರ್ ಕೆಲಸ ಇದೆ, ಇದೆಲ್ಲ ಕೆಲಸನ ಮುಗಿಸ್ಬೇಕು. ಹಾಗೆ ಜ್ಯೂಸ್ ಐಟಮ್ಸ್ ಎಲ್ಲ ಬರುತ್ತೆ ಇವತ್ತು, ಅದಕ್ಕೂ ಕೂಡ ಜಾಗ ಮಾಡಿ ಜೋಡಿಸ್ಬೇಕು. ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು. ಇವತ್ತು ಪಾಪುಗೆ ಸ್ಕೂಲಲ್ಲಿ ಗ್ರೀನ್ ಡೇ ಅಂದರೆ ಗ್ರೀನ್ ಅಂದರೆ ವೆಜಿಟೇಬಲ್ ಆಗ್ಬೋದು, ಇಲ್ಲ ಹಣ್ಣು ಆಗ್ಬೋದು, ಏನಾದರೂ ಒಂದು ಫ್ರೂಟ್ಸ್ ಏನಾದರೂ ತೊಗೊಂಡು ಹೋಗಬೇಕಿತ್ತು. ಅದು ಗ್ರೀನ್ ಕಲರು, ಮತ್ತು ಬಟ್ಟೆನೂ ಗ್ರೀನ್ ಕಲರ್ ಹಾಕ್ಕೊಂಡು ಹೋಗಬೇಕಾಗಿತ್ತು. ಹಾಗಾಗಿ ಸಾಯಂಕಾಲ ಅವನಿಗೆ ಶರ್ಟ್ ಮಾತ್ರ ಗ್ರೀನ್ ಕಲರ್ ತಂದು ಸ್ಕೂಲ್ಗೆ ಕಳಿಸಿದ್ವಿ. ಇವತ್ತು ಶನಿವಾರ ಹಾಫ್ ಡೇ ಇತ್ತು ಅಂತೇಳಿ ನಾವು ಸೌತೆಕಾಯಿನ ಕೊಟ್ಟು ಕಳಿಸಿದ್ವಿ. ಅದ್ರ ಬಗ್ಗೆ ಅವನು ಫುಲ್ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದ. ಬಟ್ ಸ್ಕೂಲಲ್ಲಿ ಏನೂ ಕೇಳಲಿಲ್ವಂತೆ, ಪ್ರಾಕ್ಟೀಸ್ ಮಾಡಿಸಿದ್ದು ವೇಸ್ಟ್ ಆಯಿತು ಅಂತ.
ಸೈಲೆನ್ಸರ್ ಕಿತ್ತೋಗಿದೆ.
ಮ್ಯಾಚಸ್ ಎತ್ಕೊಂಡು ಆಟ ಆಡ್ತಾನೆ ಅಂಗಡಿಯಲ್ಲಿ.
ನಾನು
ಇವತ್ತು ಶನಿವಾರ ಅಲ್ವಾ, ಹಾಫ್ ಡೇ ಬೇಗ ಬಂದಿದ್ದಾನೆ. ಇವತ್ತು ಕೊತ್ತಂಬರಿ ತುಂಬಾ ಕಡಿಮೆ ರೇಟ್ ಇತ್ತು. ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಅವಾಗೇ ಗಾಡಿಯಲ್ಲಿ ಬಂದಿತ್ತು ಅಂತೇಳಿ ನಮ್ಮ ಮನೆಯವರು 2 ಕಟ್ ತಂದಿದ್ರು. ಒಂದು ಗೊತ್ತಿರೋ ಅಂಗಡಿಯವ್ರಿಗೆ ಒಂದು ಕಟ್ ಕೊಟ್ಟು, ಇನ್ನು ನಾವೊಂದು ಕಟ್ನ ಅಮ್ಮನ ಕೊಟ್ಟಿದ್ದೀನಿ ಕ್ಲೀನ್ ಮಾಡೋಕ್ಕೆ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ನಾನಕ್ಕೆ ನೀರು ಇಟ್ಟು ಬಂದಿದ್ದೀನಿ. ಸೊ ನೀರು ಬಿಸಿ ಆಗೋಷ್ಟರಲ್ಲಿ ಟೀ ಮಾಡಿ ಕುಡಿಯೋಣ ಅಂಥೇಳಿ. ಸೊ ಬನ್ನಿ ಇವಾಗ ಟೀ ಆದರೂ ಸರಿ, ಇಲ್ಲ ಕಾಫಿ ಆದರೂ ಸರಿ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಕುಡಿದ್ಬಿಟ್ಟು ಹಾಗೆ ಸ್ನಾನ ಮುಗಿಸಿ ಪೂಜೆ ಮಾಡ್ಕೊಳ್ಳೋಣ. ಎಲ್ಲ ಕೆಲಸ ಅಂಜಲಿ ಇವತ್ತು ಶನಿವಾರ ಅಲ್ವಾ, ಸೊ ನಾಳೆ ರಜೆ ಇರೋದ್ರಿಂದ ಬಂದು ಎಲ್ಲ ಕೆಲಸ ಮುಗಿಸಿದ್ದಾಳೆ. ಇವಾಗ ನನಗೆ ಅಡುಗೆ ಕೆಲಸ ಮಾತ್ರ ಇರುತ್ತೆ. ಸೊ ಬನ್ನಿ ಮತ್ತೆ ನಿನ್ನೆ ಇವತ್ತು 2 ದಿವಸ ಈ ಬ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಈ ಬ್ಲಾಗ್ ಹೇಗೆ ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಬನ್ನಿ ಇವತ್ತಿನ ಫಸ್ಟ್ ಟೀ ಮಾಡಿ ಕುಡಿದ್ಬಿಡೋಣ, ಓಕೆನಾ? ಆಮೇಲೆ ಪೂಜೆ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನು ಅಡುಗೆ ಮಾಡಿಕೊಂಡೆ ಅಂತ ಕೂಡ ನೋಡ್ತೀನಿ. ಸೊ ಯಾವತ್ತೂ ವಿಡಿಯೋ ಶೇರ್ ಮಾಡ್ಕೊಂಡಿಲ್ಲ ಅಡುಗೆ ಅಂದರೆ ಶೇರ್ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಸೊ ಏನು ಅಡುಗೆ ಮಾಡ್ಕೊಂಡೆ ಅಂತ ತೋರಿಸ್ತೀನಿ ಅಷ್ಟೇ.
ಸ್ವೀಟ್ ಕಾರ್ನ್ ಇದೆ, ಹಾಗೆ ಸ್ವಲ್ಪ ವೆಜಿಟೇಬಲ್ ಇದೆ. ಸ್ವೀಟ್ ಕಾರ್ನ್ ಹಾಕಿ ಯಾಕೆ ನಾವು ಪಲಾವ್ ಮಾಡಬಾರ್ದು, ಯಾವತ್ತೂ ತೋರಿಸಿಲ್ಲ ವಿಡಿಯೋಲ್ಲಿ ಅಂಥೇಳಿ ಇವತ್ತು ತುಂಬಾ ಸಿಂಪಲ್ಲಾಗಿ ಯಾವ ರೀತಿ ನಾವು ಪಲಾವ್ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ನಾನ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವೀಟ್ ಕಾರ್ನ್ ಹಾಕಿ ಮತ್ತು ಪಲಾವ್ ಮಾಡ್ತಾ ಇದ್ದೀವಿ. ಸೊ ಯಾವ ಥರ ಪಲಾವ್ ಮಾಡ್ತೀನಿ ಅಂತೇಳಿ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಪಲಾವ್ ಮಾತ್ರ. ಸೊ ಮಾಮೂಲಿ ಪಲಾವ್ ಮಾಡ್ದಂಗೆ ಮಾಡಿ ಸ್ವೀಟ್ ಕಾರ್ನ್ನ ನಾನು ಬೇರೆ ಥರ ಯಾವ ಥರ ಹಾಕ್ತೀನಿ ಅಂತೇಳಿ ತೋರಿಸ್ತೀನಿ. ತುಂಬಾ ಟೇಸ್ಟ್ ಇರುತ್ತೆ. ಸೊ ಬನ್ನಿ, ಯಾವ ರೀತಿ ನಾವು ವೆಜ್ ಪಲಾವ್ ಮಾಡ್ಕೊಳ್ಳೋದು, ಸ್ವೀಟ್ ಕಾರ್ನ್ ವೆಜಿಟೇಬಲ್ ಪಲಾವ್ ಅಂಥೇಳಿ ತುಂಬಾ ರುಚಿ ಇರುತ್ತೆ. ಸೊ ಬನ್ನಿ ನೋಡಿ, ಪೂಜೆ ಕೂಡ ಆಯಿತು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ವೆಜ್ ಪಲಾವ್ ಮಾಡ್ಕೊಳ್ಳೋಣ. ಒಂದು ಸ್ವೀಟ್ ಕಾರ್ನ್ ಇದೆ. ಸೊ ಇದನ್ನೆಲ್ಲ ಫಸ್ಟು ಕಾಳೆಲ್ಲ ಬಿಡಿಸ್ಕೊತೀನಿ, ತರಕಾರಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಆಮೇಲೆ ಬ್ಲೌಸ್ನ ಕಂಟಿನ್ಯೂ ಮಾಡ್ತೀನಿ. ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಸೊ ಕುಕ್ಕರ್ಗೆ ಇವಾಗ ಚೆನ್ನಾಗಿ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ಳೋಣ. ಹಾಗೆ ಇಲ್ಲಿ ತರಕಾರಿ ಬಂದು ಸ್ವಲ್ಪ ಬಟಾಣಿ, ಬೀನ್ಸು ಮತ್ತು ಕ್ಯಾರೆಟು ಇಷ್ಟೇ ತರಕಾರಿ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಹಾಗೆ ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು, ಈ ಒಂದೆರಡು ಮೆಣಸಿನ್ಕಾಯಿ ಮತ್ತು ಒಂದೆರಡು ಸಣ್ಣ ಉದ್ದುದ್ದ ಹೆಚ್ಚಿರುವಂಥ ಈರುಳ್ಳಿ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ತರಕಾರಿ ಎಲ್ಲ ಹಾಕೊಬಿಡೋಣ. ತರಕಾರಿ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ತರಕಾರಿ ಎಲ್ಲ ಹಾಕಿದ್ದೀನಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಈ ಥರ ಮಾಡಿದ್ರೆ ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ಸೊ ವೆಜಿಟೇಬಲ್ ಪಲಾವ್ ಸಖತ್ ರುಚಿ ಇರುತ್ತೆ. ಸೊ ಬನ್ನಿ, ಇದೆಲ್ಲ ತರಕಾರಿ ಎಲ್ಲ ಫ್ರೈ ಆಗಲಿ. ಇವಾಗ ಒಂದೆರಡು ಪಲಾವ್ ಎಲೆ ಮತ್ತು ಒಂದೆರಡು ಸ್ಟಾರ್ ಮೊಗ್ಗು ಸೊ ಇದ್ದರೆ ಹಾಕ್ಕೋಬೋದು. ನಾನು ಇವಾಗ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಷ್ಟರಲ್ಲಿ ಮಸಾಲೆ ರುಬ್ಕೊಂಬಿಡೋಣ. ತರಕಾರಿ ಎಲ್ಲ ಫ್ರೈ ಆಗಿದೆ. ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿನ ನೀಟಾಗಿ ವಾಶ್ ಮಾಡಿ ಸಣ್ಣಗೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಸೊ ಇದು ಕೂಡ ಫ್ರೈ ಆಗ್ತಾ ಇರಲಿ ವೆಜಿಟೇಬಲ್ ಜೊತೆ. ಮಸಾಲ ಬಂದು ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀವಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಇಷ್ಟೇ ರುಬ್ಕೊಳ್ಳೋದು, ಬೇರೆ ಏನೂ ಇಲ್ಲ. ಟೊಮೆಟೊ ಕೂಡ ಇದರಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀವಿ. ಟೊಮೆಟೊ ಹಾಕೊಳ್ಳೋಣ. 2 ಟೊಮೆಟೊ ಉದ್ದುದ್ದ ಹೆಚ್ಚಿ ಹಾಕೋತಾ ಇದ್ದೀವಿ, ನಾಟಿ ಫಾರಮ್ ಟೊಮೆಟೊ. ಟೊಮೆಟೊ ಕೂಡ ಚೆನ್ನಾಗಿ ತರಕಾರಿ ಜೊತೆ ಫ್ರೈ ಆಗಲಿ. ಫುಲ್ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ ಗ್ಯಾಸ್ನ. ಇದು ಫ್ರೈ ಆಗ್ತಾ ಇರಲಿ. ಈ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3 ಹಾಕ್ತಾಯಿದ್ದೀನಿ. ಸೊ ಇಷ್ಟನ್ನೇ ನಾನು ನುಣ್ಣಗೆ ರುಬ್ಕೋತೀನಿ. ಫಸ್ಟು ನೀರು ಹಾಕಿ, ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಅಕ್ಕಿ ನೋಡಿ, ಇಲ್ಲಿ ಅಕ್ಕಿ ನಾನು ಒಂದು 3 ಗ್ಲಾಸ್, ಅಂದರೆ ಈ ಗ್ಲಾಸಿಂದ ಒಂದು 3 ಗ್ಲಾಸ್ ಆಗುವಷ್ಟು ಅಕ್ಕಿಗೆ ಮಾಡ್ಕೊತಾ ಇದ್ದೀವಿ. ಎಲ್ಲರಿಗೂ ಒಂದು 8-10 ಜನ ತಿನ್ಬೋದು ಇದನ್ನು. ಇವಾಗ ಮಸಾಲೆ ರುಬ್ಬಿರೋದನ್ನು ಸೇರಿಸ್ಕೊಂಡು ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆಗಿದೆ. ಇವಾಗ ಮಸಾಲೆ ರುಬ್ಬಿರೋದು ಹಾಕಿ ಆಮೇಲೆ ಅಕ್ಕಿನ ತೊಳೆದು ಹಾಕೊಳ್ಳೋದು. ವಾಶ್ ಮಾಡಿ ತೊಗೊಳ್ತೀನಿ. ಸೊ ನೀವು 3 ಗ್ಲಾಸ್ ಅಕ್ಕಿಗೆ ಕರೆಕ್ಟಾಗಿ ಒಂದು 4, 4.5 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ ನಿಮಗೆ ಅನ್ನ ಉದುರುದ್ರಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಮಸಾಲೆ ಎಲ್ಲನೂ ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ಹಸಿ ಮಸಾಲೆ ಅಲ್ವಾ. ಈ ಥರ ತರಕಾರಿ ಎಲ್ಲ ಚೆನ್ನಾಗಿ ಬಾಡಿದೆ. ಈ ಥರ ಬಾಡಿಸಿ ನಾವು ಪಲಾವ್ ಮಾಡಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ.
ಮಿಕ್ಸಿ ಜಾರ್ ತೊಳೆದು ಅದೇ ನೀರು ಸೇರಿಸಿದ್ದೀವಿ. 1.5 ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀವಿ. ಇನ್ನು ಮಿಕ್ಕಿರೋ ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಕ್ಕಿ ಹಾಕಿಬಿಟ್ರೆ ಕರೆಕ್ಟಾಗಿ 2ರಿಂದ 3 ವಿಸಿಲ್ ಹಾಕಿಸ್ಬೇಕು. ನಮ್ಮ ಕುಕ್ಕರಲ್ಲಿ ಒಂದು 4 ವಿಸಿಲ್ ಆದರೂ ಹಾಕಿಸ್ಬೇಕು. ಕೆಲವೊಂದು ಕುಕ್ಕರಲ್ಲಿ 2 ವಿಸಿಲ್ಗೆಲ್ಲ ಆಗುತ್ತೆ, ಒಂದು ವಿಸಿಲ್ಗೂ ಆಗುತ್ತೆ. ಸೊ ಈ ಕುಕ್ಕರಲ್ಲಿ ಮಾತ್ರ ಒಂದು 4-5 ವಿಸಿಲ್ ಹಾಕಬೇಕು. ಅಕ್ಕಿನ ಸೇರಿಸ್ತಾ ಇದ್ದೀವಿ. ಅಕ್ಕಿ ಸೇರಿಸಿ ವಿಸಿಲ್ ಹಾಕಿಬಿಟ್ರೆ ಆಯಿತು. ಇನ್ನು ಉಪ್ಪು ಹಾಕಿಲ್ಲ, ಉಪ್ಪು ಹಾಕಬೇಕು. ಸೊ ಯಾವುದೇ ಪುಡಿನ ಯೂಸ್ ಮಾಡಿಲ್ಲ ನಾವಿಲ್ಲಿ. ಅಕ್ಕಿ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೀರು ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಸೊ ನಿಮ್ಮ ಅಳತೆಗೆ ಯಾವ ಥರ ನೀರು ಇರುತ್ತೆ ಆ ರೀತಿ ಹಾಕ್ಕೊಳ್ಳಿ. ಸೊ ನಾವಿಲ್ಲಿ 3 ಗ್ಲಾಸ್ ಅಕ್ಕಿಗೆ 4, 4.25 ಆಗುವಷ್ಟು ನೀರು ಹಾಕಿದ್ದೀವಿ. ಉಪ್ಪು ಹಾಕಿದ್ರೆ ಆಯಿತು. ಉಪ್ಪು ಹಾಕಿ ವಿಸಿಲ್ ಹಾಕಿಸ್ಕೊಂಡು ಮತ್ತೆ ಕುಕ್ಕರ್ ತಣ್ಣಗಾದ್ಮೇಲೆ ನಾನು ತೋರಿಸ್ತೀನಿ ನಿಮಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀವಿ. ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ ಒಂದು 2-3 ವಿಸಿಲ್ ಹಾಕಿಸ್ಕೊಂಡ್ಬಿಡೋಣ ಅಷ್ಟೇ ಆಯಿತು, ಪಲಾವ್ ರೆಡಿ. ಸ್ವೀಟ್ ಕಾರ್ನ್ ಯಾಕಿನ್ನೂ ಸೇರಿಸಿಲ್ಲ ಅಂತ ನೋಡ್ತಾ ಇದ್ದೀರಾ. ಇದನ್ನು ನಾನು ಲಾಸ್ಟಲ್ಲಿ ಸೇರಿಸೋಣ ಅಂಥೇಳಿ ಹಾಗೆ ಎತ್ತಿಕ್ಕಿದ್ದೀನಿ, ಕಾಳುಗಳೆಲ್ಲ ಬಿಡಿಸಿ. ಸೊ ಯಾವ ರೀತಿ ಹಾಕ್ಕೊಳ್ತೀನಿ ಅಂಥೇಳಿ ನೋಡೋಣ. ಫಸ್ಟು ಇದು ಪಲಾವ್ ರೆಡಿ ಆದಮೇಲೆ ಲಾಸ್ಟಲ್ಲಿ ಕೊನೆಯಲ್ಲಿ ಸೇರಿಸ್ಬೇಕು. ಯಾವ ಥರ ಸೇರಿಸಿ ನೋಡೋಣ ಬನ್ನಿ. ನೋಡಿ ಆಗಿದೆ ಪಲಾವು. ಸೊ ಹೆಂಗಾಗಿದೆ ಅಂತ ನೋಡ್ಬೋದು ನೀವು. ಉದುರುದ್ರಾಗಿ ಸಖತ್ತಾಗಿ ಆಗಿದೆ ಪಲಾವ್ ಮಾತ್ರ. ಈ ರೀತಿ ಮಾಡಿ ನೋಡಿ. ಯಾವಾಗ ಮಸಾಲೆ ಹಾಕಿ ಮಾಡ್ತೀರಲ್ಲ, ಸಿಂಪಲ್ ಮಸಾಲ ಹಾಕಿ ಮಾಡೋರಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಸ್ವೀಟ್ ಕಾರ್ನ್ ಯಾವ ಥರ ಸೇರಿಸ್ಕೊಳ್ಳೋದು ಅಂಥೇಳಿ ಬನ್ನಿ ನೋಡೋಣ. ಕಡಾಯಿ ಇಟ್ಟಿದ್ದೀನಿ, ಹಾಗೆ ಸ್ವೀಟ್ ಕಾರ್ನ್ ರೆಡಿ ಇದೆ. ಒಂದು ಸ್ವಲ್ಪ ತುಪ್ಪ ಅಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಒಂದೇ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ, ಬಿಸಿಯಾಗಿದೆ. ಇವಾಗ ಸ್ವೀಟ್ ಕಾರ್ನ್ ಬಿಡಿಸಿರೋದನ್ನು ಇದರಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ತುಪ್ಪದಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಒಂದು ಚೂರೇ ಚೂರು ಖಾರದ ಪುಡಿ ಹಾಕೋತೀನಿ. ಎಷ್ಟು ಚಿಲ್ಲಿ ಪೌಡ್ರ್ ಹಾಕಿ ಚೆನ್ನಾಗಿ ಸಪ್ಪೆ ಥರ ಅನಿಸ್ಬಾರ್ದು ಅಂತೇಳಿ ನಾನು ಇಷ್ಟು ಹಾಕೋತಾ ಇದ್ದೀನಿ. ನೀವು ಇದ್ದರೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಮತ್ತು ಬಟರ್ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು, ತುಂಬ ಟೇಸ್ಟ್ ಇರುತ್ತೆ. ನೋಡಿ ಹಂಗೆ ತಿನ್ನೋಕೆ ಸಖತ್ತಿರುತ್ತೆ. ಸೊ ರೈಸ್ ಜೊತೆಗೆ ಸ್ವಲ್ಪ ಮೇಲೆ ಹಾಕ್ಕೊಡೋಣ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ಯಾರಿಗೆ ಇಷ್ಟ ಆಗುತ್ತೋ ಅವರಿಗೆ ಪ್ಲೇಟಲ್ಲಿ ಸರ್ವ್ ಮಾಡಿ ಕೊಡೋದು. ಸೊ ನಾನು ಆ ಪ್ಲ್ಯಾನ್ ಇಟ್ಕೊಂಡು ಈ ಪಲಾವ್ನ ಮಾಡಿದ್ದೀನಿ. ಸೊ ಬನ್ನಿ ಇವಾಗ ಎಲ್ಲರಿಗೂ ಸರ್ವ್ ಮಾಡೋಣ ಅಷ್ಟೇ. ಗ್ಯಾಸ್ ಆಫ್ ಮಾಡ್ತೀನಿ ನೋಡಿ, ಆಗಿದೆ. ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ನೋಡಿ, ಸ್ವೀಟ್ ಕಾರ್ನ್ ಈ ರೀತಿ ಸೇರಿಸ್ಕೊಂಡು ತಿಂದರೆ ತುಂಬಾ ಯಮ್ಮಿಯಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ. ಹಾಗೆ ಇವಾಗ ಮೊಸರು ಬಜ್ಜಿ ಮಾಡ್ಕೋತೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಪಲಾವ್. ನೋಡಿ, ಮೊಸರು ಬಜ್ಜಿ ಮಾಡಿದ್ದೀನಿ ಸಿಂಪಲಾಗಿ, ಸೌತೆಕಾಯಿ, ಮೊಸರು ಮತ್ತು ಉಪ್ಪು ಹಾಕಿ ತುಂಬ ಚೆನ್ನಾಗಿರುತ್ತೆ. ಸೊ ರೆಡಿ ಆಯ್ತು ನೋಡಿ, sweet corn vegetable pulao, simple masala ಹಾಕಿ ಮಾಡಿರೋಂಥ ಪಲಾವ್ ರೆಸಿಪಿ. ಸೊ ಬನ್ನಿ ಫ್ರೆಂಡ್ಸ್, ಊಟಕ್ಕೆ ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಮಸ್ತಾಗಿರೋಂಥ ವೆಜಿಟೇಬಲ್ ಪಲಾವ್. ಇನ್ನು ಇಷ್ಟು ಸ್ವೀಟ್ ಕಾರ್ನ್ ಮಿಕ್ಕಿದೆ. ಇದನ್ನು ಯಾರ್ಯಾರು ಊಟನ ತಟ್ಟೆಯಲ್ಲಿ ಬಡಿಸ್ತಾ ಇದ್ದೀನೋ ಎಲ್ಲ ಮೇಲೆಯಿಂದ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ನೀವು ಬೇಕಾದರೆ ಈ ಥರ ಫ್ರೈ ಮಾಡಿ ಡೈರೆಕ್ಟಾಗಿ ಪಲಾವ್ ಸೇರಿಸಿ ವಿಜಿಲ್ ಹಾಕಿಸ್ಕೋಬೋದು. ಸೊ ನಾನು ಹಾಗೆ ಮಾ ಹಾಕ್ತಾ ಇದ್ದೀನಿ ಮೇಲೆ, ಕ್ರಂಚಿಯಾಗಿರಲಿ ಅಂತ. ಯಾವುದೇ ಪುಡಿನ ಯೂಸ್ ಮಾಡ್ದಿರ ಮಾಡಿರೋಂಥ ಪಲಾವ್ ರೆಸಿಪಿ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.